ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೇ ಬಿತ್ತು.
ಸರ್, ಇದು ಮಸಾಜು.
3 ಲೇಯರ್ಸ್ ಒಳಗಡೆಯಿಂದ ಸ್ಕಿನ್ ಅನ್ನ ಪ್ರಿಪೇರ್ ಮಾಡುತ್ತೆ, ಮತ್ತೆ ಸ್ಕಿನ್ ಒಳಗಡೆಯಿಂದ ಗ್ಲೋ ಬರುತ್ತೆ. ಈ ಹೇರ್ ಸ್ಟೈಲ್ ಬಂದು ನಾವು ಆಲ್ಮೋಸ್ಟ್ ಬ್ರೈಡ್ಸ್ಗೆ, ರಿಸೆಪ್ಷನ್ಸ್ಗೆ, ಅಂದ್ರೆ ಬ್ರೈಡಲ್ ಬುಕಿಂಗ್ ಬರ್ತಾರಲ್ಲ, ಮದುಮಗಳು ಬುಕಿಂಗ್ ಮಾಡ್ಕೊಳಕ್ ಬಂದಾಗ ಇಲ್ಲಿ ಕೂತ್ಕೊಂಡು ಟ್ರಯಲ್ ಕೊಡ್ತೀವಿ. ನಾರ್ಮಲ್ ಆಗಿ ಉಟ್ಕೊಂಡಾಗ ಏನಾಗುತ್ತೆ, ಇಷ್ಟೊಂದು ಫ್ಲೀಟ್ಸ್ ಬರಲ್ಲ. ಈಗ ನೋಡಿ, ಇದು ಎಷ್ಟು ನೀಟಾಗಿ ಹಿಂಗ್ ಕಾಣಿಸ್ತಾ ಇದೆ.
ಹಾಂ,
ಇದು actually South Indian look bride ಮಾಡಿರೋದು. ಮುಹೂರ್ತಮ್ಗೆಲ್ಲ ನಾವು ಈ ತರ ರೆಡಿ ಮಾಡ್ತೀವಿ.
ಎಂಥ ಸೌಂದರ್ಯ ಕಂಡೆ.
ಆಶಾ ಅಮೈರ ಅವರ ಮೇಕಪ್ ಸ್ಟುಡಿಯೋ ಅಂಡ್ ಅಕಾಡೆಮಿಯ ರೈನ್ಬೋ ಸಲೂನ್ಗೆ ಒಳ್ಳೇದಾಗಲಿ. ಬನ್ನಿ ಮೇಡಮ್, ಬಲಗಾಲಿಟ್ಟು ಒಳಗಡೆ ಹೋಗೋಣ. ಸೊ ಇದು ನಿಮ್ಮ ಹೈಡ್ರೋಫೇಶಿಯಲ್ ಸೆಕ್ಷನ್ ಇದು, ಮೀನ್ಸ್ ಫೇಸ್.
ಹಾ ಹೌದು ಸರ್, ಫೇಸ್ಗೆ ಫೇಶಿಯಲ್ ಮಾಡೋದು, ಅದರಲ್ಲಿ ಮಷೀನಲ್ಲಿ ಮಾಡೋದನ್ನ ಹೈಡ್ರಾ ಫೇಶಿಯಲ್ ಅಂತ ಕರಿತೀವಿ.
ಓಕೆ.
ಇದು ಆಕ್ಚುಲಿ ಇವಾಗ ತುಂಬಾ ಜಾಸ್ತಿ ಟ್ರೆಂಡ್ ಇದೆ, ಮತ್ತೆ ಸ್ಕಿನ್ಗೂ ತುಂಬಾ ಒಳ್ಳೇದು.
ಹ್ಞೂ,
ಇದು ಕೂಡ ನಮ್ಮ ಕ್ಲಾಸಸ್ ಅಲ್ಲಿ ಒಂದು part Hydra facial.
hydrofacial.
Sir, ಇದು ಮಸಾಜು ಅಂದರೆ ಇದೆಲ್ಲನೂ ಎಲೆಕ್ಟ್ರಿಕ್ ಇದ್ರದನ್ನೇ ಫುಲ್ಲು US ಅದು ಮಿಷಿನ್ ಇದ್ರದ್ದು.
ಹ್ಞೂ ಹ್ಞೂ, American machine.
ಎಲ್ಲ ಇವಾಗ ಚೈನೀಸ್ದು ಮತ್ತು US ಎಲ್ಲ ಬರುತ್ತೆ.
ಹ್ಞೂ
ಬಟ್ ಏನು ಅಂದರೆ ಮಿಷಿನಲ್ಲಿ ನಾವು ಕೈಯಲ್ಲಿ ಹೇಗೆ ಮಾಡ್ತೀವೋ ಅದು ಬರೀ 2-3 ಲೇಯರ್ ಅಷ್ಟೇ ಗ್ಲೋ ಕೊಡುತ್ತೆ.
ಹ್ಞೂ
ಬಟ್ ಮಿಷಿನಿಂದ ಮಾಡಿದ್ರೆ 4-5 ಲೇಯರ್ಸ್ವರೆಗೂ ಗ್ಲೋ ಬರುತ್ತೆ. ಇದು ಹೈಡ್ರೋಫೇಶಿಯಲ್ ಅಂದರೆ ಮಂತ್ಲಿ ಒನ್ಸ್ ಮಾಡಿಸ್ಕೊಂಡ್ರೆ ತುಂಬ ಗ್ಲೋ ಚೆನ್ನಾಗಿರುತ್ತೆ.
ಹ್ಞೂ
ಎಲ್ಲದಕ್ಕೂ ರಿಂಕಲ್ಸ್ ಆಗಲಿ, ಪಿಗ್ಮೆಂಟೇಷನ್ ಆಗಲಿ, ಫೈನ್ ಲೈನ್ಸು ಮತ್ತು ಗ್ಲೋ ಬರೋದಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂತ.
ಹ್ಞೂ, ನೈಸ್.
ಆಕ್ಚುಲಿ ಫೇಶಿಯಲ್ ಅಂದ್ರೆ ಫಸ್ಟ್ ಥಿಂಗ್ ಮಾಡ್ಬೇಕಾಗಿರೋದು ಏನಕ್ಕೋಸ್ಕರ ಅಂದ್ರೆ ರಿಲ್ಯಾಕ್ಸೇಷನ್ಗೋಸ್ಕರ, ಸ್ಕಿನ್ಗೆ ರಿಲ್ಯಾಕ್ಸೇಷನ್ ಫಸ್ಟ್.
ಓ, ಸ್ಕಿನ್ ರಿಲ್ಯಾಕ್ಸ್ ಆಗುತ್ತೆ.
ಹೌದು, ಸ್ಕಿನ್ಗೆ ರಿಲ್ಯಾಕ್ಸೇಷನ್ ಸಿಗುತ್ತೆ, ಮತ್ತೆ ಸ್ಕಿನ್ ಒಳಗಡೆಯಿಂದ ಗ್ಲೋ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು colour therapy sir.
but Colour therapy ಅಂದರೆ ಏನು ಅಂದರೆ ಪಿಗ್ಮೆಂಟೇಷನ್ ಇರೋರಿಗೆ ಒಂಥರ, ಆಮೇಲೆ ರಿಂಕಲ್ಸು
Actually
ಹ್ಞೂ
ಆ ಥರ ಇರೋರಿಗೆ ಒಂದು ಕಲರು, ಆ ಥರ ಕಲರ್ಸ್ ಚೇಂಜ್ ಮಾಡಿ ನಾವು ಹಾಕ್ತೀವಿ.
ಹ್ಞೂ,
ಬಟ್ ಇದೊಂದು 10 ಮಿನಿಟ್ಸ್ ಅಥವಾ 5 ಮಿನಿಟ್ಸ್ ಹಾಂ,
ಮುಖದ ಮೇಲೆ ಹಾಕ್ತೀರಿ.
ಆ UV lights ಬೀಳುತ್ತಲ್ಲ ಸ್ಕಿನ್ ಮೇಲೆ, ಆ ಕಲರ್ ಥೆರಪಿ ತರ ಅದು.
ಇದು ಒಳಗಡೆ ಲೈಟ್ಸ್ ಇದಿರುತ್ತೆ.
ಸ್ಕಿನ್ಗೆ ಏನೇ ಡ್ಯಾಮೇಜ್ ಇರುತ್ತೆ ಅದನ್ನ ರಿಪೇರ್ ಮಾಡುತ್ತೆ. ಇದು ಸ್ಕಿನ್ ಅನಾಲಿಸಿಸ್ ಮಾಡುತ್ತೆ.
ಹ್ಞೂ
ಲೈಕ್ ನಮ್ದು ಡ್ರೈ ಸ್ಕಿನ್ ಆಗಿದೆಯಾ ಅಥವಾ ನಾರ್ಮಲ್ ಸ್ಕಿನ್ ಇದೆಯಾ, ಈ ತರ ನೋಡ್ತೀವಿ ನಾವು. ಚೆಕ್ ಮಾಡಿ ಫಸ್ಟ್ ಹೈಡ್ರೋಫೇಶಿಯಲ್ಗಿಂತ ಮುಂಚೆ ಚೆಕ್ ಮಾಡಿ ನೋಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ಡ್ರೈ ಸ್ಕಿನ್ ಇದ್ರೆ ಮಾತ್ರ ನಾವು ತುಂಬಾ ಮಾಯಶ್ಚರೈಸರ್ ಇರುವಂತದ್ದು ಫೇಶಿಯಲ್ಸ್ನ ಯೂಸ್ ಮಾಡ್ತೀವಿ.
ಹ್ಞೂ,
ಇಲ್ಲ ಅಂದ್ರೆ ನಾರ್ಮಲ್ ಆಗಿ ಅವ್ರಿಗೆ ಏನ್ ಸೂಟ್ ಆಗುತ್ತೆ ಅದನ್ನ ಯೂಸ್ ಮಾಡ್ತೀವಿ. ಇದು ಅದಕ್ಕೋಸ್ಕರ ನಮ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಹೇಳುತ್ತೆ.
ಓಕೆ. ಅವ್ರ ಸ್ಕಿನ್ ಹೇಗಿದೆ ಅಂತ ಹೇಳುತ್ತಿದ್ದು, ಅಂದರೆ ನೀವು ಯಾವ ಕ್ರೀಮ್ ಬಳಸಬೇಕು, ಏನು ಟ್ರೀಟ್ಮೆಂಟ್ ತಗೋಬೇಕು ಅಂತ.
ಹೌದು, ಯಾವ Cream ಬಳಸ್ಬೇಕು, ಹೇರು ಅಷ್ಟೇ ಯಾವ ತರ ಮಾಡ್ಕೋಬೇಕು, ಅದ್ರ ಬಗ್ಗೆ ಇದು ಡೀಟೇಲ್ಸ್ ಕೊಡುತ್ತೆ.
ಓಕೆ, nice. ಹ್ಞೂ ಹ್ಞೂ, Very nice, very nice. ಓ, ಇವಾಗೆಲ್ಲ ಟೆಕ್ನಾಲಜಿ ಈಗ.
ಹಾ, ಟೆಕ್ನಾಲಜಿ. ಇದು ಸಲೂನ್ ಸೆಕ್ಷನ್, ಇದು women's salon,
ಹ್ಞೂ ಹ್ಞೂ, okay.
Salon section.
ಹ್ಞೂ
Like ಇಲ್ಲಿ ಐಬ್ರೋಸ್ ಆಗಿರ್ಬೋದು, ವ್ಯಾಕ್ಸಿಂಗ್ ಆಗಿರ್ಬೋದು, ಪೆಡಿಕ್ಯೂರ್, ಮೆನಿಕ್ಯೂರ್, ಹೇರ್ ಕಟ್, ಈ ಥರದ್ದು ಸೆಕ್ಷನ್ ಇದು.
ಹ್ಞೂ ಹ್ಞೂ
ಓಕೆನಾ? ಇದನ್ನ ನಮ್ಮ ಸ್ಟೂಡೆಂಟ್ಸ್ಗೆ ಇದನ್ನ ಕಂಪ್ಲೀಟ್ ಆಗಿ ಸಪ್ರೇಟ್ ಆಗಿ ಕೋರ್ಸ್ ತಗೊಳ್ಳೋರು ಇದ್ದಾರೆ.
ಬರೀ ಹೇರ್ ಸಂಬಂಧಪಟ್ಟಿದೆ,
ಹೇರು ಸ್ಕಿನ್ ಅಂತ ಕರಿತೀವಿ ಇದನ್ನ, Beauticians course.
Hair and skin. ಹ್ಞೂ
ಮೇಕಪ್ ಕೋರ್ಸ್ಗೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ.
ಹ್ಞೂ
ಯಾಕಂದ್ರೆ ಅದು ಮೇಕಪ್ ಮಾಡೋಂಥದ್ದು, ಇದು ಬಂದು facials, pedicure, manicure, waxing, hair cut, ಈ ಥರದ್ದು ಸಲೂನ್ ಕೋರ್ಸ್ ಅಂತ ಕರಿತೀವಿ.
ಹ್ಞೂ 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 Salon course, okay.
ಎರಡಕ್ಕೂ ಡಿಫ್ರೆನ್ಸ್ ಇದೆ. Salon course ಇದು ಇದನ್ನ ಸಪ್ರೇಟಾಗಿ ಕಲಿಯೋರು ಇದ್ದಾರೆ, ನೇಲ್ ಆರ್ಟ್ನ ಸಪ್ರೇಟಾಗಿ ಕಲಿಯೋರು ಇದ್ದಾರೆ, ಬರೀ ಹೇರ್ ಸ್ಟೈಲ್ನ ಸಪ್ರೇಟಾಗಿ ಕಲಿಯೋರು ಇದ್ದಾರೆ.
ಹ್ಞೂ
ಇದು ಎಲ್ಲ ಹೇರ್ ಕಟ್ಗೆ ಸಂಬಂಧಪಟ್ಟಿದ್ದು, ಅದು ಹೇರ್ ಸ್ಟೈಲ್ಸ್, ಇದು ಹೇರ್ ಕಟ್ಸ್.
ಹ್ಞೂ ಹ್ಞೂ ಓಕೆ. ನೋಡಿ, ಅದಕ್ಕೂ ಕೂಡ ಒಂದು ಸೊಫಿಸ್ಟಿಕೇಟೆಡ್ ಆದಂಥ ಒಂದು ಜಾಗ, ಒಂದು ಸ್ಟುಡಿಯೋ, ಅದಕ್ಕೆ ಬೇಕಾದಂಥ ಮಾಡರ್ನ್ ಎಕ್ವಿಪ್ಮೆಂಟ್ಸ್.
ಅದು ಪೆಡಿಕ್ಯೂರ್, ಮೆನಿಕ್ಯೂರು ಮತ್ತೆ ಹೆಡ್ ವಾಶು, ಇದೆಲ್ಲ ಹೇರ್ ಸ್ಪಾಗ್ ಯೂಸ್ ಮಾಡೋಂಥದ್ದು.
ಹಾಂ,
ಇದು ಪೆಡಿಕ್ಯೂರ್ ಮೆನಿಕ್ಯೂರ್ ಯೂಸ್ ಮಾಡೋಂಥದ್ದು.
ಓಕೆ. ಸೊ ಇಲ್ಲಿ ಕುತ್ಕೊಂಡು ಕಾಲಿಟ್ಬಿಡೋದು.
ಕಾಲಿಟ್ಬಿಡೋದು ಅದ್ರೊಳಗಡೆ ಅಷ್ಟೇ.
ಹೋಗ ಹಿಂಗೆ ಕುತ್ಕೊಳ್ಳೋದು ಸ್ನೇಹಿತರೆ, ಹಿಂಗೆ ಕುತ್ಕೋಬೇಕು ನೀವು ಬಂದಾಗ ಇಲ್ಲಿ.
ಹಾ, ಹೌದು
ನಾನು ಬರ್ಬಾರ್ದು ಸ್ನೇಹಿತರೆ, ಇಲ್ಲಿ ಬೈತಾರವರು. ಸೊ ನಮ್ಮ ಹೌದು,
ಹೌದು, ಬರೀ ಲೇಡೀಸ್ಗಷ್ಟೇ. ಇವತ್ತು ರಜಾ ಮಾಡಿ ನಿಮ್ಮನ್ನ ಒಳಗಡೆ ಬಿಟ್ಟಿದ್ದೀವಿ.
ಎಸ್, thank you. ಕಾಲಿಟ್ಬಿಟ್ರೆ ನೀರು ಬರುತ್ತೆ ಇದರಿಂದ.
ಹಾ, ನೀರ್ ಬರುತ್ತೆ, ನೀರ್ ಬರುತ್ತೆ, ಲೈಟ್ ಬರುತ್ತೆ, ಎಲ್ಲ ಬರುತ್ತೆ.
ಸೊ ನಾನು ಇಡ್ತಾ ಇದ್ದೀನಿ ಸ್ನೇಹಿತರೆ.
ಇದು ಹೇರ್ ಸ್ಟೈಲ್ ಕ್ಲಾಸಸ್ ಸರ್. ಬನ್ನಿ, ಹೇರ್ ಸ್ಟೈಲ್ ಕ್ಲಾಸಸ್ ಹೇಗಿರುತ್ತೆ ಅಂತ ಹೇಳ್ತೀನಿ.
ಓಕೆ ಓಕೆ,
ಇವರು ರೂಪಾ, ಇವರು ನಮ್ಮ ಟೀಮ್ ಮೆಂಬರು.
ನಮಸ್ತೆ ರೂಪ ಅವರೇ, ವೆರಿ ನೈಸ್.
ಲೈಕ್ ಮೇಕಪ್, ಹೇರ್ ಸ್ಟೈಲ್ ಎಲ್ಲ ಮಾಡ್ತಾರೆ. ಇವರು ಕ್ಲಾಸಸ್ ಹೇಳ್ಕೊಡ್ತಾರೆ. ಈ ತರ ಹೇರ್ ಡಮ್ಮಿ ಕೊಡ್ತೀವಿ ನಾವು ಫಸ್ಟು.
ಸೊ ಇದು ಒರಿಜಿನಲ್ ಕೂದಲಲ್ಲ ಇವು?
ಒರಿಜಿನಲ್ ಅಲ್ಲ, ಅಂದ್ರೆ ಒರಿಜಿನಲ್ ತರ ಯೂಸ್ ಮಾಡ್ಬೋದು, ವಾಶ್ ಮಾಡ್ಬೋದು, ಶಾಂಪೂ ವಾಶು ಆ ಥರ ಮಾಡ್ಬೋದು, ಮತ್ತೆ ಸ್ಟ್ರೈಟ್ನಿಂಗ್ ಮಾಡ್ಬೋದು, ಕರ್ಲ್ಸ್ ಮಾಡ್ಬೋದು, ಎಲ್ಲ ಆ ಥರ ಮಾಡ್ಕೋಬೋದು.
ಓಕೆ, ಹಾಂ, ಹ್ಞೂ. ಸೊ ಏನು ಹೇರ್ ಸ್ಟೈಲಲ್ಲಿ ಏನಿದೆ ಸ್ವಲ್ಪ ಹೇಳಿ.
ಹೇರ್ ಸ್ಟೈಲಲ್ಲಿ ಬೇಸಿಕ್ ಇಂದ ಅಡ್ವಾನ್ಸ್ಡ್ವರೆಗೂ ಇರುತ್ತೆ ಸರ್.
ಹ್ಞೂ, ಈ ಬೇಸಿಕ್ ಯಾವುದು ಅಂತ ಕೇಳ್ಬೋದಾ?
ಇವಾಗ ಬರೀ ಬೇಸಿಕ್ ಇದರಲ್ಲಿ ಬೇಸಿಕ್ ಅಂತ ಬಂದ್ರೆ ಜಸ್ಟ್ ಸ್ಟ್ರೈಟ್ ಮಾಡೋದು, ಕ್ರಿಂಪ್ ಮಾಡೋದು, ಆ ಥರದ್ದು, ಈ ತರ ಕರ್ಲ್ಸ್ ಮಾಡೋದು, ಇಲ್ಲಿಪ್ಪ ಈ ತರ ಕರ್ಲ್ಸ್ ಮಾಡೋದು, ಇದೆಲ್ಲ ಬೇಸಿಕ್ಸ್ ಇರುತ್ತೆ.
ಹ್ಞೂ, ಈ ಥರ ಕರ್ಲಿ ಕರ್ಲಿ ಮಾಡೋದು.
ಹೌದು, ಇವೆಲ್ಲ ಬೇಸಿಕ್ ಅಂದ್ರೆ ಕಲಿಯೋಂಥದ್ದು.
ಹಾಂ, ಓಕೆ.
ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಈ ತರ ಅಡ್ವಾನ್ಸ್ ಲೆವೆಲ್ಗೆಲ್ಲ ಬರುತ್ತೆ. ಈ ಹೇರ್ ಸ್ಟೈಲು ಬಂದು ನಾವು ಆಲ್ಮೋಸ್ಟ್ ಬ್ರೈಡ್ಸ್ಗೆ, ರಿಸೆಪ್ಷನ್ಸ್ಗೆ, ಎಂಗೇಜ್ಮೆಂಟ್ಸ್ಗೆ ಈ ತರ ಯೂಸ್ ಮಾಡ್ತೀವಿ.
ಹ್ಞೂ,
ಇದು bridal hair style, Indo western ಅಂತ ಕರಿತೀವಿ ನಾವು ಇದನ್ನ.
Indo western style.
Indo western style ಅಂದ್ರೆ like western hair styles, advanced hair style ಅಂದ್ರೆ ವೆಸ್ಟರ್ನ್. ಯಾಕಂದ್ರೆ ನಮ್ಮಲ್ಲಿ ನಾರ್ಮಲ್ ಆಗಿ ಈ ರೀತಿ ಜಡೆಗಳು, ಈ ರೀತಿ
ಹೌದು, ನಮ್ಮ ಇದು ಮಾಮೂಲಿ ಈ ಜಡೆ ಹಾಕೋತಾರೆ, ಕುಚ್ಚಿನ ಜಡೆ.
ಸ್ಪ್ರೇ ಕೊಡಪ್ಪ, ಒಂದು ಸ್ಪ್ರೇ ತಗೊಂಬ.
ಓಕೆ, ಹಾಂ ಹಾಂ
ಈ ತರ ಜಡೆಗಳು, ಮತ್ತೆ ಈ ತರ ಬನ್ಸು ನೋಡಿ ಇಲ್ಲಿದೆಯಲ್ಲ ಬನ್ಸು, ಈ ತರ ಬನ್ಸು,
ಹಾಂ, ಕೊಡಿ ಬನ್ನೊಂಚೂರು ಕೊಡಿ ಇಲ್ಲಿ ಸ್ನೇಹಿತರೆ. ಇದು ಆ ಬನ್ನಲ್ಲ, ಏರ್ ಬನ್ ಇದು.
ಹೇರ್ ಬನ್ನು. ಮತ್ತೆ ಇಲ್ಲಿ ನೋಡಿ ಇದು ಬೇರೆ ಡಿಸೈನ್ ಮಾಡಿದೀವಿ.
ಏನೆಲ್ಲ ಸುತ್ತಬಿಟ್ಟು ಇಟ್ಬಿಟ್ಟಿದ್ದೀರಾ?
ಅದೇ ಇಲ್ಲಿ ಈಚೆ ಅಲ್ಲಿ ಕಲ್ಸ್ ಮಾಡಿರೋದು, ಇದು ಇಲ್ಲಿ ಮಾಡಿದೀವಿ ಅಷ್ಟೇ.
ಓಕೆ, ಹೌದಾ?
ಇವ್ರ ಸ್ಕಿನ್ ಬೇರೆ, ಇವ್ರ ಹೇರ್ ಸ್ಟ್ರಕ್ಚರ್ ಬೇರೆ.
ಹೌದು.
ಇವರು ಇವತ್ತು ಇವ್ರಿಗೆ ಮೇಕಪ್ ಮಾಡ್ತಾರೆ, ಹೇರ್ ಸ್ಟೈಲ್ ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಒಂದ್ ಸ್ಕಿನ್ ಟೈಪ್ ತಿಳ್ಕೊಂಡಂಗಾಯ್ತು, ಮತ್ತೆ ಹೇರ್ ಸ್ಟೈಲ್ ತಿಳ್ಕೊಂಡಂಗಾಯ್ತು.
ಹ್ಞೂ ಹ್ಞೂ.
ನೀನ್ ಬಾಪ ನೆಕ್ಸ್ಟ್.
ಈಗ ನೆಕ್ಸ್ಟ್ ಡೇ ಬಂದು ಇವ್ರಿಗೆ ಮಾಡ್ತಾರೆ.
ಹಾಂ. ಹ್ಞೂ
ನೋಡಿ, ಸ್ಕಿನ್ ಟೋನ್ ಆಲ್ರೆಡಿ ಚೇಂಜ್ ಆಯಿತು, ಹೇರ್ ಸ್ಟ್ರಕ್ಚರು ಚೇಂಜ್ ಆಯಿತು.
ಹ್ಞೂ ಫುಲ್ ಚೇಂಜ್, ಹೌದು. ಹ್ಞೂ
ಅವ್ರು ಇವ್ರಿಗೆ ಪ್ರಾಕ್ಟೀಸ್ ಮಾಡ್ತಾರೆ, ಇವರು ನೆಕ್ಸ್ಟ್ ಡೇ ಇವ್ರಿಗೆ ಪ್ರಾಕ್ಟೀಸ್ ಮಾಡ್ತಾರೆ.
ಹ್ಞೂ
ಈ ರೀತಿ ಮಾಡೋದ್ರಿಂದ ಅವ್ರಿಗೆ ಪ್ರತಿದಿನ ಚೇಂಜ್ ಓವರ್ ಸಿಗ್ತಾ ಇರುತ್ತೆ.
ಹ್ಞೂ
ಸ್ಕಿನ್ನು ಬೇರೆ ಮತ್ತೆ ಹೇರ್ ಸ್ಟ್ರಕ್ಚರ್ ಬೇರೆ, ಅದನ್ನ ಹೇಗೆ ಹ್ಯಾಂಡಲ್ ಮಾಡೋದು, ಆಮೇಲೆ ಆ ಸ್ಕಿನ್ಗೆ ಏನ್ ಮಾಡ್ಬೇಕು, ಇದನ್ನ ಪ್ರಾಕ್ಟಿಕಲ್ ಆಗಿ ಕಲಿತಾ ಹೋಗ್ತಾರೆ.
ಹ್ಞೂ ಓಕೆ. ಸೊ ಫುಲ್ಲಿ ಎಕ್ವಿಪ್ಡ್ ಇದು ಅಂತಾರಲ್ಲ, ಫುಲ್ಲಿ ಎಕ್ವಿಪ್ಡ್ ಅಂತಾರಲ್ಲ, AC EC lighting ಎಲ್ಲ.
ಏನ್ ಸರ್? ಹಾ, ಹಿಂಗಿರ್ಬೇಕು, ಈ ತರ ಇರ್ಬೇಕು, ಈ ತರ ಒಂದೊಂದು ಮಿರರ್ ತರ್ಬೇಕಾದ್ರೂ ಒಂದ್ ಕನ್ಸಾಗಿತ್ತು. ಅಂದ್ರೆ ಸೆಲೆಕ್ಟೆಡ್ ಈ ಮಿರರು, ಈ ವಾಲ್ ಪೇಪರ್ ಹೀಗೆ ಇರ್ಬೇಕು, ಆ ತರ.
ಓಕೆ, ಈ ಟೈಲ್ ಇದೇ ಇರಬೇಕು.
ಹೌದು.
ಗ್ರೇಟ್. ನಿಮಗೆ ವೈಟ್ ಕಲರ್ ಇಷ್ಟನಾ?
ಹಾ, ವೈಟ್ ಕಲರ್ ಸ್ವಲ್ಪ ಪೀಸ್ ಆಗಿರುತ್ತೆ ಅಂತ ಅಷ್ಟೇ ಬಂದಾಗ.
ಓಕೆ.
ಇದು ನನ್ನ ಆಫೀಸ್ ರೂಮ್ ಸರ್, ಬನ್ನಿ.
ಹ್ಞೂ
ನಂದೊಂದು ಸಿಂಪಲ್ ಆಫೀಸ್ ರೂಮು,
ಸಿಂಪಲ್ಲಾ? ಎಲ್ಲಿದೆ ಸಿಂಪಲ್ಲು?
ಸಿಂಪಲ್ ಆಗಿ ಇದೆ.
ರಾಯಲ್ ಆಗಿದೆ ಮೇಡಮ್.
ಆಫೀಸ್ ಇರ್ಬೇಕಲ್ಲ ಸರ್, ಕ್ಲೈಂಟ್ ಬರ್ತಾರೆ ಮಾತಾಡ್ಬೇಕು, ಸ್ಟೂಡೆಂಟ್ಸ್ ಬರ್ತಾರೆ ಮಾತಾಡ್ಬೇಕು.
ಹ್ಞೂ
ಅವಾಗೆಲ್ಲ ಅವ್ರನ್ನ ಈಗ ಅಲ್ಲೆಲ್ಲ ಕ್ಲಾಸಸ್ ನಡೀತಾ ಇರುತ್ತೆ, ಅಲ್ಲಿ ಅವ್ರ ಮುಂದೆ ಡಿಸ್ಟರ್ಬ್ ಮಾಡ್ತಾ ಅವ್ರಿಗೂ ಡಿಸ್ಟರ್ಬ್ ಆಗುತ್ತೆ, ನಮಗೂ ಡಿಸ್ಟರ್ಬ್ ಆಗುತ್ತೆ.
ಹ್ಞೂ
ಅದಕ್ಕೆ ಸಪ್ರೇಟ್ ಆಗಿ ಮಾತಾಡೋದಕ್ಕೆ ಅಂತ. ಆಮೇಲೆ ನಮ್ಮದೇ ಆದ ಕೆಲಸಗಳಿರುತ್ತೆ, ಪ್ಲಾನಿಂಗ್ಸ್ ಇರುತ್ತೆ, ಅದನ್ನ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಆಫೀಸ್ ಬೇಕೇ ಬೇಕು.
ಹ್ಞೂ ತುಂಬ ಚೆನ್ನಾಗಿದೆ. ನಂಗೆ ಆಶ್ಚರ್ಯ ಆಯ್ತು ಸ್ನೇಹಿತರೆ ನೋಡಿ.
ಇದು ನನ್ನ ಪರ್ಸ್ನಲ್ ಟ್ರಯಲ್ ಮೇಕಪ್. ಅಂದರೆ ನಾನು ಬ್ರೈಡ್ ಬರ್ತಾರಲ್ಲ ಅಲ್ಲಿಗೆ ಟ್ರಯಲ್ ಮೇಕಪ್ ಕೊಡ್ತೀನಿ. ಇಲ್ಲೆಲ್ಲ ಮೇಕಪ್ ಪ್ರಾಡಕ್ಟ್ಸ್ ಇರುತ್ತೆ. ಅಂದರೆ ಬ್ರೈಡಲ್ ಬುಕ್ಕಿಂಗಿಗೆ ಬರ್ತಾರಲ್ಲ, ಮದುಮಗಳು ಬುಕ್ಕಿಂಗ್ ಮಾಡ್ಕೊಳಕ್ ಬಂದಾಗ ಇಲ್ಲಿ ಕೂತ್ಕೊಂಡು ಟ್ರಯಲ್ ಕೊಡ್ತೀವಿ ಅವ್ರಿಗೆ. ಯೂಶುವಲಿ ಹೊಸಬ್ರು ಸ್ವಲ್ಪ ಟ್ರಯಲ್ ಬರ್ತಾರೆ, ಅಂದ್ರೆ ಹೊಸದಾಗಿ ಕಸ್ಟಮರ್ ಆಗ್ತಾ ಇರೋರು.
ಹ್ಞೂ
ಈಗ 12 ವರ್ಷದಲ್ಲಿ ತುಂಬಾ ಜನ ರೆಫರೆನ್ಸ್ ಕಸ್ಟಮರ್ಸ್ ತುಂಬಾ ಜನ ಇರ್ತಾರೆ, ಹೊಸ ಕಸ್ಟಮರ್ಸ್ ಬರ್ತಾರೆ.
ಹ್ಞೂ
ಹಾಗಂತ ಬರೀ ಹಳೆ ಕಸ್ಟಮರ್ಸೇ ಆಗಲ್ಲ, ಹೊಸ ಕಸ್ಟಮರ್ಸ್ ಬರ್ತಾ ಇರ್ತಾರೆ. ಅವ್ರಿಗೆ ನಮ್ಮ ಮೇಲೆ ನಂಬಿಕೆ ಬರಬೇಕು ಆಕ್ಚುಲಿ. ಆವಾಗ ಟ್ರಯಲ್ ಮೇಕಪ್ ತಗೊಂತಾರೆ, ಟ್ರಯಲ್ ಮೇಕಪ್ ತಗೊಂತಾರೆ.
ಹ್ಞೂ
ಇನ್ನೊಂದು ಏನಂದ್ರೆ ಟ್ರಯಲ್ ಮೇಕಪ್ ಇನ್ನೊಂದು ವಿಷಯಕ್ಕೆ ಏನಕ್ಕೆ ಬೇಕಾಗುತ್ತೆ ಅಂದ್ರೆ, ಅವತ್ತಿನ ದಿನ ನಾವು ಇಂಥದ್ದು ಇದಾಕ್ಬೇಕಾ ಅದಾಕ್ಬೇಕಾ ಅಂತ ಕನ್ಫ್ಯೂಷನ್ ಜಾಸ್ತಿ ಇರುತ್ತೆ. ಎಕ್ಸಾಂಪಲ್ ಜ್ಯುವೆಲ್ರಿನೇ, ಈ ಜ್ಯುವೆಲ್ರಿ ಹಾಕೊಳ್ಳೋದಾ, ಆ ಜ್ಯುವೆಲ್ರಿ ಹಾಕೊಳ್ಳೋದಾ, ಈ ರೀತಿ ಹೇರ್ ಸ್ಟೈಲ್ ಮಾಡ್ಕೊಳ್ಳ, ಅಲ್ಲಿ ನಾವು ಟ್ರಯಲ್ ಮಾಡೋಕ್ಕಾಗಲ್ಲ.
ಹಾಂ.
ಒಂದ್ಸರಿ ಸ್ಪ್ರೇ ಹೊಡೆದು ಫಿಕ್ಸ್ ಮಾಡಿದ್ರೆ ಫಿಕ್ಸ್, ಮತ್ತೆ ವಾಶ್ ಆಗ್ಬೇಕು ಹೇರು, ಮತ್ತೆ ಇನ್ನೊಂದ್ಸರಿ ಹೇರ್ ಸ್ಟೈಲ್ ಮಾಡಬೇಕು, ಆ ಥರ ಇರುತ್ತೆ.
ಹ್ಞೂ
ನಾವಿಲ್ಲಿ ಟ್ರಯಲ್ಗೆ ಬಂದಾಗ ಏನಾಗುತ್ತೆ ಅಂದ್ರೆ, ಅವ್ರನ್ನ ಕೂರಿಸ್ಕೊಂಡು, ಹೀಗೆ ಮಾಡೆಲ್ಗೆ ಹೇಳಿದ್ನಲ್ಲ ನಿಮಗೆ, ಆ ಥರ ಕೂರಿಸ್ಕೊಂಡು ಅವ್ರ ಫೇಸ್ಗೆ ಏನು ಸೂಟ್ ಆಗುತ್ತೆ, ಅವ್ರು ಏನೇನೋ ತೊಗೊಂಬರ್ತಾರೆ ಫೋಟೋಸು, ಯಾವುದೋ ಹೀರೋಯಿನ್ದು ರೆಫರೆನ್ಸ್ದು ತಗೊಂಬರ್ತಾರೆ.
ಹ್ಞೂ ರೆಫರೆನ್ಸು.
ಅಂದ್ರೆ ಅವ್ರಿಗೂ ಗೊತ್ತಿರಲ್ಲ ಏನಕ್ಕೆ ಅಂದ್ರೆ ಅದು ನನಗೆ ಚೆನ್ನಾಗಿ ಕಾಣಿಸುತ್ತಾ ಅಥವಾ ಚೆನ್ನಾಗಿ ಕಾಣಿಸಲ್ವಾ ಅಂತ ಅವ್ರಿಗೂ ಗೊತ್ತಿರಲ್ಲ.
ಓಕೆ
ಸುಮ್ಮನೆ ಫೋಟೋದಲ್ಲಿ ಚೆನ್ನಾಗಿ ಕಾಣಿಸ್ತು, ನನಗೂ ಚೆನ್ನಾಗಿ ಕಾಣಿಸ್ಬೋದು ಅನ್ನೋ ಮೆಂಟಾಲಿಟಿಲಿ ಇರ್ತಾರೆ. ಅವಾಗ ಅವ್ರನ್ನ ಕೂರಿಸ್ಕೊಂಡು ಅದನ್ನ ಮಾಡಿ ತೋರಿಸಿದಾಗ ಅವ್ರಿಗೆ ಅರ್ಥ ಆಗುತ್ತೆ, ಇಲ್ಲ ನನ್ಗೆ ಅದು ಸೂಟ್ ಆಗ್ತಾ ಇಲ್ಲ. ಇಲ್ಲ ಕೆಲವ್ರು ಇರ್ತಾರೆ ನಮ್ಮನ್ನೇ ಸಜೆಷನ್ ಕೇಳ್ತಾರೆ, ನಿಮ್ಗೆ ಯಾವ ಥರ ನನ್ಗೆ ಸೂಟ್ ಆಗುತ್ತೆ ಆ ಥರ ಮಾಡಿಬಿಡಿ ಅಂತ. ಅವಾಗ ನಾವು ಆ ಥರ ಮಾಡಿ ಮೇಕಪ್ಪು ಹೇರ್ ಸ್ಟೈಲು ಮಾಡಿ ಒಂದು ಲುಕ್ ಮಾಡಿ ತೋರಿಸ್ತೀವಿ, ಅವ್ರಿಗೆ ಇಷ್ಟ ಆಗುತ್ತೆ.
ಓಕೆ.
ಇನ್ ಕೇಸ್ ಏನೇ ಚೇಂಜಸ್ ಅವ್ರಿಗೆ ಬೇಕಾದ್ರೆ ಅದನ್ನ ಮಾಡಿಸ್ಕೋಬೋದು ಅವರು. ಇದ್ರಲ್ಲಿ ಏನಂದ್ರೆ 50-50 ಥರ, ನಾವು ಪೂರ್ತಿಯಾಗಿ ಅವರು ನಮ್ಮ ಮೇಲೆ ಪ್ರೆಸರ್ ಇರಂಗಿಲ್ಲ, ನಾವು ಪ್ರೆಸರ್ ಇರಂಗಿಲ್ಲ. ನಾನು 100% ಇಲ್ಲ ನಾನು ಇದೇ ಲುಕ್ಕೇ ಮಾಡೋದು, ನಂದಿದು ಸಿಗ್ನೇಚರ್ ಲುಕ್ಕು ಅಂತ ಹೇಳಂಗಿಲ್ಲ.
ಯಾಕಂದರೆ ಅವ್ರದ್ದೇ ಆದ ಕನಸುಗಳು ಇರುತ್ತೆ ಕೆಲವೊಂದು, ಇದೇ ಥರ ಜ್ಯುವೆಲ್ರಿ ಬೇಕು ನನಗೆ, ಐಲೈನರ್ ಇಷ್ಟೇ ಬೇಕು, ಅವ್ರು ಫಿಕ್ಸ್ ಆಗಿಬಿಟ್ಟಿರ್ತಾರೆ ಮೈಂಡ್ಸೆಟ್ಟಲ್ಲಿ.
ಹ್ಞೂ ಹ್ಞೂ
ಆವಾಗ ಅವ್ರಿಗೆ ಹೇಗೆ ಬೇಕೋ ಹಾಗೆ ಮಾಡಿಕೊಡ್ಬೇಕಾಗತ್ತೆ.
What is Amaira? ನಿಮ್ಮ ಪೂರ್ತಿ ಹೆಸರು Asha Amaira.
Asha Amaira.
So what is Amaira?
Okay, Amaira ಅಂದರೆ ಲೈಕ್ ನನ್ನ ಬರ್ತ್ ನೇಮ್ ಅದು.
ಹಾಂ
ಅದು ಒಂದು ಸ್ಯಾನ್ಸ್ಕ್ರಿಟ್ ನೇಮು, ಆಲ್ವೇಸ್ ಬ್ಯೂಟಿಫುಲ್ ಅಂತ ಅದರದ್ದು ಮೀನಿಂಗು.
ಹಾಂ. ಈಗ ನೀನು ನೈಲ್ ಆರ್ಟ್ ಸೆಂಟ್ರ್ ಇದು.
ಹೌದು, ಇದು ಕ್ಲಾಸ್ ರೂಮ್ ಇದು ಆ್ಯಕ್ಚುಲಿ.
ಇದು ಕ್ಲಾಸ್ ರೂಮಾ ಅಥವಾ ಆ್ಯಕ್ಚುಲ್? ಹ್ಞೂ
ಅಂದರೆ ಕ್ಲಾಸಸ್ ನಮ್ಮ ಪ್ರೊಫೆಷ್ನಲ್ ಮೇಕಪ್ ಕೋರ್ಸಲ್ಲಿ ಇದು ಒಂದು ಪಾರ್ಟು.
ಹ್ಞೂ
ಇದ್ರದ್ದು ಒಂದು 3 ಡೇಸ್ ಕ್ಲಾಸಸ್ ಇರುತ್ತೆ, ಇನ್ಕ್ಲೂಡ್ ಸೇಮ್ ವಿತ್ ಪ್ರಾಕ್ಟಿಕಲ್ ಇದನ್ನು ಕೂಡ.
ಹ್ಞೂ ಹ್ಞೂ
ಅಂದರೆ ಲೈಕ್ ಹೇಳ್ಕೊಡ್ತೀವಿ ಮತ್ತು ಅವ್ರ ಕೈಲಿ ಪ್ರಾಕ್ಟೀಸು ಕೂಡ ಮಾಡಿಸ್ತೀವಿ.
ಓಕೆ.
ಅದಾದ ನಂತರ ಇದು ಬಿಟ್ಟು ನಮ್ಮ ಬ್ರೈಡ್ಗೂ ಕೂಡ ಇದನ್ನು ಸರ್ವಿಸ್ ಮಾಡ್ತೀವಿ.
ಇಲ್ಲೇ ಇದನ್ನೇ ಬಳಸ್ಕೋತೀರಿ. ಏನು ಮಿಷಿನ್ ಇದು?
ಇದು ಲೈಕ್ UV lamp ಅಂತ ಕರಿತೀವಿ.
ಹ್ಞೂ.
ಯಾಕಂದರೆ ನೈಲ್ ಆರ್ಟ್ಗೆ ನಾವು ಯೂಸ್ ಮಾಡೋದು ನಾರ್ಮಲ್ ನೈಲ್ ಪೇಂಟ್ಸ್ ಅಲ್ಲ,
ಈ ಮಾಮೂಲಿ ನೇಲ್ ಪಾಲಿಶ್ ಸಿಗುತ್ತಲ್ಲ?
ಅದಲ್ಲ, ಇದು ಬೇರೆ ಥರ. ಇದು ನಾರ್ಮಲ್ ಆಗಿ ಡ್ರೈ ಆಗಲ್ಲ. ಆಮೇಲೆ ನಾರ್ಮಲ್ ನೈಲ್ ಪಾಲಿಶ್ ರಿಮೂವರಲ್ಲೂ ಕೂಡ ರಿಮೂವ್ ಆಗಲ್ಲ ಇದು. ಈಗ ಅಸಿಟೋನ್ ಎಲ್ಲ ಬರುತ್ತಲ್ಲ ನೈಲ್ ಪಾಲಿಶ್ ರಿಮೂವರು, ಅದರಲ್ಲಿ ರಿಮೂವ್ ಆಗಲ್ಲ.
ಹೌದಾ? ಹೌದಾ?
ಇದು ಪರ್ಮನೆಂಟ್ ಥರನೇ ಇದು.
ಪರ್ಮನೆಂಟು? ಹಾಂ.
ಅದು ಆ್ಯಕ್ಚುಲಿ ನಮ್ಮ ನೈಲ್ಸು ಬೆಳೆದು ಬಿಡುತ್ತಲ್ಲ, ಅದಕ್ಕೋಸ್ಕರ ಅದು ಬೆಳೆಯೋದು ನಮ್ಮದು ನಾರ್ಮಲ್ ನ್ಯಾಚುರಲ್ ಬೆಳೆಯುತ್ತೆ.
ಹ್ಞೂ ಹ್ಞೂ
ಇನ್ನು ಮಿಕ್ಕಿದೆಲ್ಲ ಹಾಗೆ ಇರುತ್ತೆ, ಪರ್ಮನೆಂಟ್ ಆಗಿರುತ್ತೆ, ಹೋಗಲ್ಲ ಇದು ಬೇಗ.
ಹ್ಞೂ. ಓಕೆ.
ಇದು ಡ್ರೈ ಆಗೋಕ್ಕೆ ಈ ಥರ ಮಷಿನ್ಸೇ ಯೂಸ್ ಮಾಡಬೇಕು.
ಸೊ ಇದು ಗಾಳಿಗೆ ಒಣಗಲ್ಲ ಇದು?
ಇಲ್ಲ, ಗಾಳಿಗೆ ಒಣಗಲ್ಲ. ಆಮೇಲೆ ರಿಮೂವ್ ಮಾಡೋಕ್ಕೂ ಕೂಡ ಇದಕ್ಕೆ ಪ್ರೋಸೆಸ್ ಇದೆ.
ಓಕೆ.
ಇದ್ರದ್ದೇ ಒಂದು ಪ್ರೋಸೆಸ್ ಮುಖಾಂತರ ರಿಮೂವ್ ಮಾಡಬೇಕು. ಇದೆಲ್ಲ ಬೇರೆ ಬೇರೆ ಬ್ರ್ಯಾಂಡ್ಸ್ದು
ಹ್ಞೂ. ಇದೆಲ್ಲ
ನೈಲ್, ಅಂದರೆ ನೈಲ್ ಆರ್ಟ್ಗೆ ಅಂತಲೇ ಯೂಸ್ ಮಾಡೋ ಪ್ರೊಫೆಷ್ನಲ್ ರೇಂಜ್ ಇದೆಲ್ಲ.
ಹೌದಾ?
ಹಾಂ ಹೌದು, ಕಾಸ್ಟ್ಲಿ.
ಕಾಸ್ಟ್ಲಿ.
ಮತ್ತು ಇದರಲ್ಲಿ ಪರ್ಮನೆಂಟ್ ನೈಲ್ಸ್ ಅಂತಲೂ ಬರುತ್ತೆ.
ಹಾಂ ಹಾಂ
ಈ ಬೇರೆ ಬೇರೆ ಥರ ವೆರೈಟೀಸ್ ಬರುತ್ತೆ ನೋಡಿ.
ಹಾಂ
ಇಲ್ಲೆಲ್ಲ ಇಟ್ಟಿದ್ದೀವಿ, ಇದೆಲ್ಲ ಸ್ಟೂಡೆಂಟ್ ಪ್ರಾಕ್ಟೀಸ್ಗೆ ಅಂತ ಇಟ್ಟಿರೋದು.
ಹಾಂ.
ಇದರಲ್ಲಿ ನೋಡಿ, ಇದು ಕಾಲ್ಗೂ ಕೂಡ ಬರುತ್ತೆ ಇದು ನೋಡಿ. ಇದೆಲ್ಲ ಸ್ಟೋನ್ಸು, ಅಂದರೆ ನೈಲ್ ಮೇಲೆ ನಾವು ಅಂಟಿಸ್ತೀವಿ ಇದನ್ನೆಲ್ಲ.
ಉಗುರ್ ಮೇಲೆ ಮಣ್ಣು ಇಂಟಿಸ್ತೀರಾ?
ನೋಡಿ, ಅದು ಫಿಕ್ಸ್ ಆಗುತ್ತೆ ಆ ಥರ.
ಈ ಫಿಕ್ಸ್ ಅದು?
ಅದು ಮಾಡಿ ಡ್ರೈ, ಈ ಥರ ಡ್ರೈ ಮಾಡೋದು.
ಓ, ಇದ್ರೊಳಗಡೆ ಇಡೋದು. ಓಕೆ.
ಹಾಂ, ಇದೆ ಬನ್ನಿ ಸರ್.
ಅಲ್ಲ, ಸೀರೆ ಉಟ್ಕೊಳ್ಳೋ ಸೆಕ್ಷನ್ ಅಂದ್ರಲ್ಲ, ಅದಕ್ಕೆ ಮುಂದೆ.
ಇವಾಗ ಹೌದು, ನಾರ್ಮಲಾಗಿ ಇಲ್ಲ ಇವಾಗ, ಅಂದರೆ ಮೆನಿಕ್ವಿನ್ ಮೇಲೆ ಮಾಡ್ತಾ ಇದ್ದಾರೆ, ಅದರಿಂದ ಏನು ತೊಂದರೆ ಇಲ್ಲ.
ಹ್ಞೂ. ಓ, ಗೊಂಬೆ ಗುಡ್ಸೋದಾ ನೀವು?
ಗೊಂಬೆ ಗುಡ್ಸೋದು, ಹೌದು, ಗೊಂಬೆ ಗುಡಿಸ್ತಾರೆ, ಅವ್ರಿಗವರು ಪ್ರಾಕ್ಟೀಸ್ ಮಾಡ್ತಾರೆ.
ಓಕೆ ಓಕೆ. ಸೊ ಇದು ಕ್ಲಾಸಿಗೆ ಇಲ್ಲಿ.
ಹಾಂ ಹೌದು, ಅಂದರೆ ಈ ಥರ ಪ್ರೀ ಪ್ಲೀಟ್ ಮಾಡ್ತೀವಿ ಮುಂಚೆನೇ.
ಹ್ಞೂ ಹ್ಞೂ
ಪ್ರೀ ಪ್ಲೀಟ್ ಮಾಡಿ ಇಟ್ಕೊಂಡು, ರೆಡಿ ಮಾಡಿ ಇಟ್ಕೊಂಡು ಅವ್ರಿಗೆ ಕ್ಲೈಂಟ್ಗೆ ಉಡ್ಸ್ಕೊಳ್ಳೋದಕ್ಕೆ, ಬ್ರೈಡ್ಗೆ.
ಹ್ಞೂ. ಓಕೆ. ಹಾಂ.
ಮತ್ತು ಅಲ್ಲಿ ನೋಡಿ ನೆರಿಗೆ ತೋರ್ಸಪ್ಪ, ಈ ಥರ ಫ್ರಂಟಲ್ಲಿ ಬರೋಂಥದ್ದು ನೆರಿಗೆ.
ಓ, ಇದು ಇಲ್ಲಿ ಫ್ರಂಟಲ್ಲಿ ಬರುತ್ತಲ್ಲ. ಓಕೆ
ಇದನ್ನಿಷ್ಟನ್ನು ರೆಡಿ ಮಾಡಿ ಇಟ್ಟಿರ್ತೀವಿ. ಅದೇ ಇವಾಗ ಈ ಥರ ರೆಡಿ ಮಾಡ್ಕೊಂಡ್ರೆ ಈಸಿ ಆಗುತ್ತೆ ಉಡ್ಸೋದಕ್ಕೆ, ಮತ್ತೆ ಹಂಗೆ ಪ್ರಾಪರಾಗಿ ಕೂತಿರುತ್ತೆ, ಅಲ್ಲಾಡಲ್ಲ.
ಓಕೆ. ಓ, ಅಲ್ಲಾಡಲ್ಲ. ಓಕೆ. ನೋಡಿ ನೆರಿಗೆ. ಆಮೇಲೆ ಈ ಪಿನ್ಗಳು ಬಿಚ್ಬಿಡ್ತೀರಾ?
ಬಿಚ್ಬಿಡ್ತೀವಿ, ಇದೆಲ್ಲ ತೆಗೆದ್ಬಿಡ್ತೀವಿ.
ಓಕೆ ಓಕೆ. ನೋಡಿ ಪಿನ್ಗಳೆಲ್ಲ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಅವರು ಎಷ್ಟು ಚೆನ್ನಾಗಿ ನೆರಿಗೆ ಹಿಡಿದು.
ಇದನ್ನೆಲ್ಲ ಆಮೇಲೆ ಹೀಗೆ ರಿಮೂವ್ ಮಾಡಿಬಿಡ್ತೀವಿ. ಉಡ್ಸಾದ್ಮೇಲೆ ನಾವು ಈ ಥರ ರಿಮೂವ್ ಮಾಡಿಬಿಡ್ತೀವಿ, ಅದಾಗೆ ಸ್ಟಿಫಾಗಿ ಕೂತ್ಕೊಂಡಿರುತ್ತೆ.
ಹ್ಞೂ. ಓಕೆ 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 Okay.
ಇದು ಕ್ಲಾಸಸ್ಸಲ್ಲಿ ಒಂದು ಪಾರ್ಟ್ ಇದು. Sari pre pleating and box folding ಅಂತ ಕರಿತೀವಿ. ಈ ಥರ ಬಾಕ್ಸ್ ಫೋಲ್ಡ್ ಮಾಡಿ ಈಗ ಅವ್ರೇನಾದರೂ ಬಾಕ್ಸಲ್ಲಿ ಇಟ್ಟಿರ್ತೀವಿ, ಅಂದರೆ ಶಾಸ್ತ್ರಕ್ಕೆ ಏನಾದರೂ ಇಡಬೇಕು ಅಂತ ಇರುತ್ತೆ, ಅವಾಗ ನಾವು ಈ ಥರ ರೆಡಿ ಮಾಡಿ ಅವ್ರಿಗೆ ಕೊಡ್ತೀವಿ ಬಾಕ್ಸ್ ಫೋಲ್ಡಿಂಗನ್ನ, ಅವಾಗ ಮಾಡ್ತಾರೆ.
ಹ್ಞೂ. ಒಂದು ಬಾಕ್ಸಲ್ಲಿ ಇಟ್ಟಿರ್ತಾರೆ. ಹ್ಞೂ. ಓ, ಕರೆಕ್ಟ್.
ಆಮೇಲೆ ಕೆಲವರು ಅವರೇ ಏನಾದರೂ ಫಂಕ್ಷನ್ಸ್ಗೆ ಅವರೇ ಡೈರೆಕ್ಟಾಗಿ ಉಟ್ಕೋಬೇಕಂದಾಗ ಈ ಥರ ಮಾಡಿಸ್ಕೊಂಡು ತೊಗೊಂಡು ಹೋಗ್ತಾರೆ ಕ್ಲೈಂಟ್ಸ್. ಅವರು ಈ ಥರ ಅಂದರೆ ಲೈಕ್ ಪ್ರಾಪರ್ ಆಗಿ ನೆರಿಗೆ ಎಲ್ಲ ಎಲ್ಲ ಹಾಕ್ಬೇಕು, ಪಿನ್ಸ್ ಎಲ್ಲಿ ಮಾಡಬೇಕಾಗುತ್ತೆ, ಈ ಥರ ಎಲ್ಲ ಹೇಗೆ ಮಾಡಬೇಕು, ಡಿಫ್ರೆಂಟ್ ಸ್ಟೈಲಲ್ಲಿ ಹೇಗೆ ಮಾಡಬೇಕು, ಈ ಥರದ್ದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದಾದ್ಮೇಲೆ ಮಾಡೆಲ್ ಉಡ್ಸಿದ್ವಲ್ಲ, ಆ ಥರ ಯಾರೇ ಮಾಡೆಲ್ ಬರಲಿ, ಬ್ರೈಡ್ ಬರಲಿ, ಯಾರೇ ಬರಲಿ ಅವ್ರ ಮೇಲೆ ಈ ಥರ ಉಡ್ಸಿ ನೀಟಾಗಿ ಮಾಡಬೇಕು.
Very nice.
ನಾರ್ಮಲಾಗಿ ಉಟ್ಕೊಂಡಾಗ ಏನಾಗುತ್ತೆ, ಇಷ್ಟೊಂದು ಫ್ಲೀಟ್ಸ್ ಬರಲ್ಲ,
ಹಾಂ, ಇಷ್ಟು ಮಡಿಕೆಗಳು.
ಮಡಿಕೆಗಳು ಬರಲ್ಲ. ಈಗ ನೋಡಿ ಇದು ಎಷ್ಟು ನೀಟಾಗಿ ಹಿಂಗೆ ಕಾಣಿಸ್ತಾ ಇದೆ.
ಹಾಂ, 1 2 3 4 5 6 7 8 ಮಡಿಕೆ ಇದೆ ಸ್ನೇಹಿತರೆ.
8 9 ಇದೆ, ಇನ್ನೂ 10 12ವರೆಗೂ ಮಾಡ್ತೀವಿ ನಾವು.
9. ಓಕೆ.
ಈ ಥರ ಪ್ರಾಪರಾಗಿ ಉಡ್ಸಿದಾಗ ಆಮೇಲೆ ನೀಟಾಗಿ ಕೂತಿರುತ್ತೆ ಅದು.
ಹ್ಞೂ
ಈಗ ನಾರ್ಮಲಾಗಿ ಹಾಕೊಂಡಾಗ 4-5ಕ್ಕೆ ಮುಗ್ದೋಗ್ಬಿಡುತ್ತೆ.
ಮುಗ್ದೋಗುತ್ತೆ. ಹಾಂ, ಇದು ಇನ್ನೊಂದು ಸ್ಟೈಲ್ ಇದು.
ಇನ್ನೊಂದು ಸ್ಟೈಲು ಸರ್, ಇದರಲ್ಲೂ ಕೂಡ ಕ್ರಿಯೇಟಿವ್ ಅಷ್ಟೇ. ಏನಾದರೂ ನಮ್ಮ ಕ್ಲೈಂಟ್ ಕೇಳಿದ್ರೆ ನಮ್ಗೆ ಏನಾದರೂ ಕ್ರಿಯೇಟಿವ್ ಬೇಕು ಅಂದರೆ ಈ ಥರನೂ ಮಾಡ್ತೀವಿ ನಾವು. ಲೆಹಂಗಾ ಮೇಲೂ ಕೂಡ ಸ್ಯಾರಿ ಡ್ರೇಪ್ ಮಾಡ್ತೀವಿ, ಅದನ್ನು can can style ಅಂತ ಕರಿತೀವಿ.
ಓಕೆ.
ಆ ಥರ ತುಂಬ ಸ್ಟೈಲ್ಸ್ ಇದೆ ಇದರಲ್ಲಂತೂ. ಸ್ಯಾರಿ ಡ್ರೇಪಿಂಗ್ ಕ್ಲಾಸಸ್ಸಲ್ಲಿ ತುಂಬ ಸ್ಟೈಲ್ಸ್ ಹೇಳ್ಕೊಡ್ತೀವಿ ಸರ್.
ಓ ನೈಸ್. ಓಕೆ.
ಇದು ಇವಾಗ ಮಷೀನ್ ಇದೆ, ಇದರಲ್ಲೂ ವೆರೈಟೀಸ್ ಆಫ್ ಮಷೀನ್ ಬಂದಿದೆ.
ಹ್ಞೂ
ನನಗೆ ಜಾಸ್ತಿ ಇದು ಕಂಫರ್ಟಬಲ್, ತುಂಬ ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಹಾಗೆ ಇದು ಲಿಕ್ವಿಡ್ಸ್ ಬರುತ್ತೆ.
ಹ್ಞೂ
ಇದು ಕಲರ್ ಬಂದು ಬ್ಲಷ್ ಆನ್ಗೆ, ನಾವು ಬ್ರಷಲ್ಲಿ ಈಗ ಬ್ಲಷ್ ಆನ್ಗೆ ಹೇಗೆ ಮಾಡ್ತೀವಿ ನಾರ್ಮಲ್ ಆಗಿ ಈ ಥರ ಬ್ರಷ್ ತಗೊಂಡು ಬ್ಲಷ್ ಆನ್ ತಗೊಂಡು ಚೀಕ್ಸ್ಗೆ ಹಾಕ್ತೀವಿ.
ಬ್ಲಷ್ ಕರೆಕ್ಟು. ಇದು ಚೀಕ್ಸ್ಗೆ, ಈ ಚೀಕ್ ರೋಸ್ ಥರ.
ಚೀಕ್ ರೋಸೆ ಅದು ಇವಾಗ ಒಂದು ಸ್ವಲ್ಪ ಅಪ್ಡೇಟ್ ಆಗಿ ಬ್ಲಷ್ ಆನ್ ಆಗ್ಬಿಟ್ಟಿದೆ ಅಷ್ಟೇ.
ಓ ಹೌದಾ? Okay okay. ಹ್ಞೂ
ಅದನ್ನ ಇವಾಗ ನಿಮಗೆ ತೋರಿಸ್ತೀನಿ, ಯಾಕಂದ್ರೆ ಆಲ್ರೆಡಿ ಮೇಕಪ್ ಮುಗ್ದಿರೋದ್ರಿಂದ ಮತ್ತೆ ಫೌಂಡೇಶನ್ ಹಾಕಿದ್ರೆ ಚೆನ್ನಾಗಿ ಅನ್ಸಲ್ಲ. ಈಗ ನೋಡಿ ಈ ತರ ಲಿಕ್ವಿಡ್ಸ್ನ ಹಾಕೋಬೇಕು ಇದಕ್ಕೆ.
ಹ್ಞೂ ಸೊ ಇದು ಟ್ರಯಲ್ ನೀವು ಕೈಗೆ ಹಾಕೊಂಡಿದ್ದು.
ನೋಡಿ ಈ ತರ ಬರುತ್ತೆ. ಈ ಕಡೆ ಸ್ವಲ್ಪ ಟರ್ನ್ ಆಗಿ ಇದಕ್ಕೆ ತುಂಬಾ ಒಂದ್ ಸ್ವಲ್ಪ ಪ್ರಾಕ್ಟೀಸ್ ಬೇಕು, ಮತ್ತೆ ಎಕ್ಸ್ಪೀರಿಯನ್ಸ್ ಬೇಕು.
ಹ್ಞೂ
ಯಾಕಂದ್ರೆ ಈಗ ಬ್ಲಷ್ ಆನ್ ನೋಡಿ ನಾನೀಗ ಪ್ರಾಪರ್ ಆಗಿ ಹಾಕಿದೆ, ಇದೊಂದ್ ಸ್ವಲ್ಪ ಏರುಪೇರಾದ್ರೂ ಹತ್ರ ಬಂದ್ರು ಜಾಸ್ತಿ ಬಂದ್ಬಿಡುತ್ತೆ. ಇವಾಗ ನೋಡಿ ಎಕ್ಸಾಂಪಲ್, ಇವಾಗ ಹಿಂಗ್ ಮಾಡಿದ್ರೆ ಜಾಸ್ತಿ ಬಂದ್ಬಿಡುತ್ತೆ.
ಕರೆಕ್ಟು.
ಎಷ್ಟು ಪ್ರೆಸರಲ್ಲಿ ಕೊಡ್ಬೇಕು, ಎಷ್ಟು ಅಲ್ಲಿ ಡಿಸ್ಟೆನ್ಸು, ಅದೆಲ್ಲ ನಾವು ನೋಡ್ಕೋಬೇಕಾಗುತ್ತೆ.
ಡಿಸ್ಟೆನ್ಸು, ಫೇಸಿಂದ ಎಷ್ಟು ಡಿಸ್ಟೆನ್ಸ್ ಇರಬೇಕು?
ಇದರಲ್ಲಿ ಬ್ರೈಡಲ್ ಮೇಕಪ್ ಅಲ್ಲಿ ಫಸ್ಟ್ ಥಿಂಗ್ ಬರೋದೇ ಕಾಸ್ಟ್ಯೂಮ್ ಸೆಲೆಕ್ಷನ್ ಬರುತ್ತೆ. ಯಾಕಂದ್ರೆ ಅವರು ಫಸ್ಟ್ ಏನಂದ್ರೆ ಅವರು ಕಾಸ್ಟ್ಯೂಮ್ ಯಾವ ತರ ಸೆಲೆಕ್ಟ್ ಮಾಡ್ಕೋತಾರೆ ಅದ್ರ ಮೇಲೆ ಎಲ್ಲ ಲುಕ್ ಕ್ರಿಯೇಟ್ ಆಗೋದು.
ಹ್ಞೂ ಅದು ಫಸ್ಟ್ ಸ್ಟೆಪ್. ಹ್ಞೂ
ಈಗ ಸ್ಯಾರಿ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅವರು ಬೇರೆ ಸ್ಯಾರಿ ಲುಕ್ ಏನಾದ್ರು ಅದಕ್ಕೆ ತಕ್ಕನಾಗೆ ಮಾಡ್ಬೇಕಾಗಿತ್ತು.
ಹ್ಞೂ
ಈಗ ಲೆಹೆಂಗಾ ಸೆಲೆಕ್ಟ್ ಮಾಡ್ಕೊಂಡ್ರು, ಅದಕ್ಕೆ ಯಾವ ತರ ಪ್ರಾಪರ್ ಆಗಿ ಜ್ಯುವೆಲ್ರಿ ಬೇಕಾಗುತ್ತೆ, ಈ ಲೆಹೆಂಗಾ ಯಾವ ತರ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಯಾವ ರೀತಿ ಹೇರ್ ಸ್ಟೈಲ್ ಮಾಡ್ಬೋದು, ಯಾವ ರೀತಿ ಮೇಕಪ್ ಮಾಡ್ಬೋದು, ಇನ್ ಡೀಟೈಲ್ ಆಗಿ ಈ ತರ ಟ್ರಯಲ್ ಅಲ್ಲಿ ನಾವು ತೋರಿಸ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವ್ರಿಗೆ ಯಾವ ತರ ಕಾಣಿಸುತ್ತೆ, ಒಂದ್ ಕಣ್ಣಿಗೆ ಹಾಕಿ ಒಂದ್ ಕಣ್ಣಿಗೆ ಹಾಕಿ ಹಾಕ್ದಲ್ಲೇ ತೋರಿಸ್ತೀವಿ.
ಹ್ಞೂ
ನೋಡಿ ಕಣ್ಣಿಗೆ ಹಾಕೊಂಡ್ರೆ ಈ ತರ ಕಾಣಿಸುತ್ತೆ, ಹಾಕ್ದಿದ್ರೆ ಈ ತರ ಕಾಣಿಸುತ್ತೆ ಅಂತ.
ಹ್ಞೂ
ಅವಾಗ ಅವ್ರಿಗೆ ಅರ್ಥ ಆಗುತ್ತೆ, ಇಲ್ಲ ಚೆನ್ನಾಗ್ ಕಾಣಿಸ್ತಾ ಇದೆ ಅಂದ್ರೆ ಹಾಕೊಂತಾರೆ, ಇಲ್ಲ ಅವ್ರಿಗೆ ಫೀಲಿಂಗ್ ಚೆನ್ನಾಗಿಲ್ಲ ಅಂದ್ರೆ ಬೇಡ ಅಂತ ಇವಾಗ್ಲೇ ಡಿಸಿಷನ್ ಮಾಡ್ಕೋಬಹುದು.
ಹ್ಞೂ ತೆಗೆದಾಕ್ತಾರೆ. ಹ್ಞೂ
ಈ ಲೆಹೆಂಗಾನು ಕೂಡ ನಮ್ದೇನೆ.
ಹ್ಞೂ
ಇದು ಬಂದು ಪ್ಯೂರ್ ಹ್ಯಾಂಡ್ ವರ್ಕ್ ಇದೆ, ಕಂಪ್ಲೀಟ್ ಹ್ಯಾಂಡ್ ವರ್ಕ್.
ಓಕೆ.
ನಿಮ್ಗೆ ಆಮೇಲಿಂದ ರೇಂಜ್ ತೋರಿಸ್ತೀನಿ, ಅಂದ್ರೆ ಲೈಕ್ ಯಾವ್ಯಾವ ತರ ಡಿಸೈನ್ಸು ಯಾವ್ಯಾವ ತರ ಪ್ಯಾಟರ್ನ್ಸ್ ಬರುತ್ತೆ ಅಂತ.
ಹೇರು ವರ್ಕ್ ಮಾಡಿರೋದಾ?
ಹಾ, ಇದು ಕರ್ಲ್ಸ್ ಕರ್ಲಿಂಗ್ ಮಾಡಿರೋದು, ಹೇರ್ ಕರ್ಲ್ ಮಾಡಿರೋದು.
ಹಾಂ. ಹ್ಞೂ
ಇದು ನೋಡಿ ಯಾವಾಗಲೇ ಮಾತಾಡಿದ್ವಲ್ಲ ನಾವು ಫ್ಲೋರಲ್ ಆರ್ಟ್ ಅಂತ, ಇದು ಬ್ರೌಚ್, ಒರಿಜಿನಲ್ ಹೇರ್ಸ್ದು ಬ್ರೌಚ್.
ಹ್ಞೂ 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 ಓಕೆ.
ಇದು actually South Indian look bride ಮಾಡಿರೋದು. ಮುಹೂರ್ತಮ್ಗೆಲ್ಲ ನಾವು ಈ ತರ ರೆಡಿ ಮಾಡ್ತೀವಿ.
ಹ್ಞೂ ಹ್ಞೂ
ಲೈಕ್ ಅದನ್ನೇ ನಾವೀಗ ಹೇಗೆ ಅಂದ್ರೆ ಪ್ರತಿಯೊಂದನ್ನು ಮ್ಯಾಚ್ ಮಾಡಿ ನೋಡ್ತೀವಿ. ಇದು ಸ್ವಲ್ಪ ಚಿಕ್ಕದು ಜುಮ್ಕಿ, ಇದು ಸ್ವಲ್ಪ ದೊಡ್ಡದು, ಇದೆರಡು ಮ್ಯಾಚ್ ಆಗುತ್ತಾ ಇವ್ರಿಗೆ, ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ ಆ ಥರ ಅವ್ರಿಗೆ ಕಂಪ್ಲೀಟ್ ಲುಕ್ನ ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ, ಸೊ ಇದು ನೀವು ಅಂಟಿಸಿದ್ದಪ್ಪ ಉಗ್ರದು ಅಥವಾ ಅವ್ರದ್ದೇನಪ್ಪ ಉಗ್ರದು?
ಇಲ್ಲ ಇಲ್ಲ, ಅಂಟಿಸಿರೋದು.
ಓಕೆ, ಅದು ನೀವು ತೋರಿಸಿದ್ರಲ್ಲ ಮೇರೆ.
ಹಾ ಹೌದು, ಅಂಟಿಸಿರೋದು.
ಸೊ ಈಗ ನೀವು ನಿಮ್ಮ ಸರ್ವಿಸಸ್ ಈಗ ನೀವು ಹೋಗಿ ಬ್ರೈಡಲ್ ಮೇಕಪ್ ಎಲ್ಲ ಮಾಡ್ತೀರಲ್ಲ, ಬ್ಯಾಂಗ್ಳೂರು ಮಾತ್ರ ಇರೋದಾ ಅಥವಾ ಬೇರೆ ಕಡೆನೂ ಮಾಡ್ತೀರಾ, ಹೇಗದು?
ಇಲ್ಲ ಸರ್, ಬ್ಯಾಂಗ್ಳೂರ್ ಮಾತ್ರ ಅಲ್ಲ, ಎಲ್ಲ ಕಡೆನೂ ಮಾಡ್ತೀವಿ.
ಹ್ಞೂ
ಲೈಕ್ ಆಲ್ ಓವರ್ ಇಂಡಿಯಾ ಮತ್ತೆ ಲೈಕ್ ಹೊರಗಡೆ ದೇಶದಲ್ಲೂ ಮಾಡ್ತಾ ಇದೀವಿ. ಅಂದ್ರೆ ಒಂದ್ ಮಾಡಿದೀವಿ ಅಷ್ಟೇ ದುಬೈಯಲ್ಲಿ.
ಹ್ಞೂ
ಅದ್ ಬಿಟ್ರೆ ಎಲ್ಲಿ ಬರುತ್ತೋ ಆರ್ಡ್ರು ಅಲ್ಲಿ ಹೋಗಿ ಮಾಡ್ಕೊಡ್ತೀವಿ.
ಹೌದಾ?
ಲೈಕ್ ಇವಾಗ ಡೆಲ್ಲಿಯಲ್ಲಿ ಮಾಡ್ತೀವಿ, ಕರೆಂಟ್ ಡೆಲ್ಲಿಯಲ್ಲಿ ಜಾಸ್ತಿ ಮಾಡ್ತಾ ಇದೀವಿ, ಹೈದರಾಬಾದಲ್ಲಿ ಮಾಡ್ತೀನಿ, ಕೊಯಂಬತ್ತೂರಲ್ಲಿ ಮಾಡ್ತಾ ಇದೀವಿ, ಚೆನ್ನೈಯಲ್ಲಿ ಮಾಡ್ತಾ ಇದೀವಿ.
ಹ್ಞೂ
ಮತ್ತೆ ಇವಾಗ ನೆಕ್ಸ್ಟ್ ಮಂತ್ ತಿರುಪತಿಯಲ್ಲಿ ಇದೆ ವೆಡ್ಡಿಂಗು. ಈ ತರ ಬೇರೆ ಬೇರೆ ಕಡೆ ಇರುತ್ತೆ. ಮತ್ತೆ ಆಂಧ್ರ ಪ್ರದೇಶ್ ಕುಪ್ಪಮ್ಮಲ್ಲಿ ಬುಕ್ ಆಗಿದೆ. ಈ ಈ ಇದರಲ್ಲಿ ಲೈಕ್ ಎಲ್ಲ ಔಟ್ ಆಫ್ ಸ್ಟೇಷನ್ ಅಲ್ಲಿ ಎಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ ನೀವೇ ಟ್ರಾವೆಲ್ ಮಾಡ್ತೀರಿ?
ನಾವೇ ಟ್ರಾವೆಲ್ ಮಾಡ್ತೀವಿ. ಬ್ರೈಡ್ ಅಂತೂ ಬರೋಕ್ಕಾಗಲ್ಲ, ನಾವೇ ಟ್ರಾವೆಲ್ ಮಾಡಬೇಕು.
ಹ್ಞೂ
ಇಲ್ಲೇ ಬಂದು ಟ್ರಯಲ್ ಮೇಕಪ್ ತಗೊಂತಾರೆ, ಇಲ್ಲೇ ಬುಕಿಂಗ್ ಮಾಡ್ಕೊಂತಾರೆ. ನಾವ್ ಅಲ್ಲಿಗೆ ಟ್ರಾವೆಲ್ ಮಾಡ್ತೀವಿ. ಕೆಲವರು ಅಲ್ದು ಈಗ ಲೈಕ್ ನಾರ್ತ್ ಸೈಡ್ ಅವರೆಲ್ಲ ಇಲ್ಲೇ ವೆಡ್ಡಿಂಗ್ಸು ಆಗ್ತಾರೆ ಕೆಲವೊಂದ್ಸರಿ, ಆವಾಗ ಅದಕ್ಕೂ ಬುಕಿಂಗ್ ಮಾಡ್ಕೊಂತಾರೆ.
ಹ್ಞೂ ಓ, ಫುಲ್ ಬ್ಯುಸಿ ಈ ಥರ ಇರುತ್ತೆ ಮದುವೆ ಮನೆ ಒಂದು.
ಹಾ, ಈ ತರ ಅವ್ರ ಪಾಡಿಗೆ ಅವ್ರು ರೆಡಿ ಆಗ್ತಾ ಇರ್ತಾರೆ, ನಮ್ಮ ಪಾಡಿಗೆ ನಾವು ರೆಡಿ ಮಾಡ್ತಾ ಇರ್ತೀವಿ ಅರ್ಜೆಂಟ್ ಅರ್ಜೆಂಟಲ್ಲಿ.
ಹಾಂ ಹಾಂ ಓಕೆ.
ಅವರು ಈಗ ನಮ್ಮ ಟೀಮು, ಅವರು ಎಲ್ಲ ಮೇಕಪ್ ಮಾಡಿದ್ದವ್ರಿಗೆ ಎಲ್ಲ ಆ ಥರ ಕಂಪ್ಲೀಟಾಗಿ ಒಂದು ಟೀಮ್ ಹೋಗ್ತೀವಿ.
ಹಾಂ ಓಕೆ, ಕರೆಕ್ಟಾ? ಹಾಂ,
ಎಲ್ಲ ಅಲ್ಲೊಂದು ಸ್ವಲ್ಪ ಜನ, ಇಲ್ಲೊಂದು ಸ್ವಲ್ಪ ಜನ ಎಲ್ಲ ಮಾಡಿಕೊಂಡು ನೀಟಾಗಿ ಅವ್ರಿಗೆ ಖುಷಿ ಆಗೋ ಥರ ಮಾಡ್ಕೊಟ್ಬಿಟ್ಟು ಬರ್ತೀವಿ.
ಓಕೆ, Very nice. ಗಂಡನ ತಂಗಿಯಲ್ಲಪ್ಪ?
ಬಂದಿದ್ದಾರೆ ನೋಡಿ.
ಏ ಬನ್ನಿ ಮಾ, ನಮಸ್ತೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ನೀವ್ ಹೇಳ್ಬೇಕು ಈಗ ಅವ್ರು ಹೇಗಿದ್ದಾರೆ ಅಂತ.
ಫಸ್ಟ್ ಕ್ಲಾಸ್ ಆಗಿದ್ದಾರೆ. ಓಕೆ, ನನ್ನ ದೃಷ್ಟಿನ ಬೀಳ್ತಾ ಇದೆ ಒಂಚೂರು ನೋಡಿ.
ಎಲ್ಲರಿಗೂ ದೃಷ್ಟಿ ಬೊಟ್ಟು ಇಟ್ಬಿಡ್ತೀನಿ ಬಿಡಿ ಸರ್, ನೀವ್ ಅವಾಗಿಂದ ಕೇಳ್ತಾ ಇದ್ದೀರಾ.
ಇಟ್ಬಿಡಿ ಇಟ್ಬಿಡಿ.
ಓಕೆನಾ?
ಹಾಂ ಹ್ಞೂ ವಧು ನಂಬರ್ 1.
ಇವ್ರಿಗೊಂದು
ಹಾಂ,
ಅದು ನಂಬರ್ 2ಗೆ ಇಬ್ರು ಹಂಗೆ ಇಟ್ಬಿಡ್ತೀನಿ, ಬ್ಯುಸಿ ಆಗಿದ್ದಾರೆ ಆದ್ರೂ ಇಟ್ಬಿಡ್ತೀನಿ.
ಫುಲ್ ಬ್ಯುಸಿ.
ಇವಾಗ ನೋಡಿ ಸರ್, 3 ತರ ಟ್ರಯಲ್ ಕೊಟ್ಟು ತೋರಿಸಿದ್ದೀನಿ.
ಹ್ಞೂ
ಅಂದ್ರೆ ನಾವ್ ಯಾವ ತರ ಬ್ರೈಡ್ಸ್ನ ರೆಡಿ ಮಾಡ್ತೀವಿ ಅಂತ ನಿಮ್ಗೆ ಕಂಪ್ಲೀಟ್ ಆಗಿ ಮಾಡಿ ತೋರಿಸಿದ್ದೀನಿ.
ಹಾಂ, ಓಕೆ. ಸೊ 2 ಬ್ರೈಡು, ಇನ್ನೊಂದು?
ಅವರು ಬ್ರೈಡು ಈ ತರ ರೆಡಿ ಆಗ್ತಾರೆ. ಈಗ ಏನಂದ್ರೆ ಸಂಗೀತ್ಗೆ, ಸಂಗೀತ ಅಂದ್ರೆ ಇವಾಗೆಲ್ಲ ಮಾಡ್ತಾರೆ ಸಂಗೀತ ಅಂದ್ರೆ ಸ್ವಲ್ಪ ಡ್ಯಾನ್ಸ್ ಗೀನ್ಸು ಮೆಹಂದಿ ಹಾಕೊಂಡು ಅವಾಗೂ ಈ ತರ ಲುಕ್ಕಲ್ಲಿ ರೆಡಿ ಆಗ್ತಾರೆ ಬ್ರೈಡೆ.
ಹಾಂ, ಓಹೋ, ಓಕೆ. ಓ ಓಕೆ, ವಧುನೂ ಹಿಂಗಿರೋಕ್ಕೆ ಸಾಧ್ಯ ಇದೆ.
ಅದನ್ನು ಈ ತರ ಆಗ್ತಾರೆ ಸರ್. ಒಬ್ರು ಬ್ರೈಡಲ್ ಮೇಕಪ್ ರೆಡಿ ಮಾಡೋದಕ್ಕೆ ಮಿನಿಮಮ್ 1.5 to 2 hours ಕೊಟ್ರೆ ನೀಟಾಗಿ ರೆಡಿ ಮಾಡ್ಬೋದು.
2 ಅವರ್ ಬೇಕು.
ಬೇಕು.
ಎಷ್ಟು ಜನ ಬ್ರೈಡ್ಸ್ಗೆ ತಾವು ಮೇಕಪ್ ಮಾಡಿರ್ಬೋದು? ಸುಮ್ಮನೆ ಒಂದು ಅಪ್ರಾಕ್ಸಿಮೇಟ್
ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಡಿಮೆನೇ ಇತ್ತು, ಇವಾಗೆಲ್ಲ ಮಿನಿಮಮ್ ಅಂದ್ರೆ ಒಂದು 100 ಬ್ರೈಡ್ಸ್ ಮೇಲೆ ಮಾಡ್ತೀವಿ 1 ಇಯರ್ಗೆ, ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ. ಕಲಿಬೇಕಾ ಮೇಕಪ್ನ? ಇವ್ರ ಅಕಾಡೆಮಿಗೆ ಸೇರ್ಕೊಳ್ಳಿ, ಅಥವಾ ನಿಮಗೆ ಬ್ರೈಡಲ್ ಮೇಕಪ್ ಅಥವಾ ನಿಮ್ದು ಯಾವ್ದಾದ್ರು ಇವೆಂಟ್ಸ್ಗೆ ಮೇಕಪ್ ಹಾಕ್ಬೇಕಾ? ಅಗೇನ್ ಇವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ. All the best.
ಅಂದದ ಬೊಂಬೆಗೆ ಗಂಧದ ಶೃಂಗಾರ.